ಸರ್, ಇದು 30 ಅಡಿ ತಾರ್ ರೋಡು. ಈ ತಾರ್ ರೋಡ್ ಗಟ್ಟೆ ಹೆಚ್ಚಿಗೆ 2 ಎಕರೆ 9 ಕುಂಟೆ ಲ್ಯಾಂಡು.
ಈಗ
ನೋಡಿ, ಇದೇ ಜಮೀನು.
ನೋಡಿ, 25 ಲಕ್ಷ ನೋಡಿ, 27
ರೋಡ್ ಫೇಸಿಂಗು 150 ಅಡಿ ಸಿಗುತ್ತೆ.
ಹಾಂ,
ಒಣಗಲ್ ಬಾ 20.
ಹೌದು ಹೌದು.
ಒಳ್ಳೆ ಫ್ಲಾಟ್ ಆಗೈತೆ, ಸ್ಕ್ವೇರ್ ಆಗೈತೆ ಜಮೀನು.
ಯಾರು ಕರ್ಕೊಬರ್ತೀವಿ
ನ್ಯಾಷನಲ್ ಹೈವೇಗೆ 2ರಿಂದ 3 ಕಿಲೋಮೀಟ್ರ್ ಇದೆ.
ಆ
ಅದೇ ಇವೆಲ್ಲ ನಡೆದಿರೋದು ಇದು ಮೊನ್ನೆ
ಚಾಮರಾಜನಗರಕ್ಕೆ 16 ಕಿಲೋಮೀಟ್ರು, ಟಿ ನರಸೀಪುರಕ್ಕೂ 17 ಕಿಲೋಮೀಟ್ರು,
ಹಾಂ
25,000 ಕಮ್ಮಿ.
ಕೊಳ್ಳೇಗಾಲಕ್ಕೂ 17 ಕಿಲೋಮೀಟ್ರು.
ಯಾಕೆ ಆಗಲೇ 120 3 ವರ್ಷದಿಂದ
ಹಾಂ ಹಾಂ ಹಾಂ
ಸಂತೆ ಮರಳಿ ರಿಜಿಸ್ಟ್ರೇಷನ್ ಇದು.
ಪಾಪ ನಿನ್ನ ಮನೆ ಎಷ್ಟು ಬೇಕು ಅದಕ್ಕೆ ತಗೋಪ್ಪ, ಅಡ್ವಾನ್ಸ್ ಕೊಟ್ಟಿಲ್ಲ 1 ಲಕ್ಷ.
ಹಾಂ ಹಾಂ. ಅದು ಹಿಂದೆಗಡೆ ಬಾಳೆ ಅದ ಅಲ್ಲಿ ಗಂಟೆ.
ಅಲ್ಲಿವರೆಗೂ
ಹಾಂ, ಬಾಳೆ ಬಾಳೆಯಿಂದ ಆ ಬಾಳೆ.
ನೋಡಿ, ಜಮೀನು ಮಾತ್ರ ಫಸ್ಟ್ ಕ್ಲಾಸ್ ಆಗೈತೆ.
ಆ ಥರ
ಹೌದು.
2 ಎಕರೆ 9 ನೋಡಿ ಅಂತ.
ಹಾಂ, ಬನ್ನಿ ಬನ್ನಿ, ಗಾಡಿ
ಬೇಕು ಅಂದರೆ ನಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ನೇರ ಓನರ್ ಸಿಟ್ಟಿಂಗು, ಅವ್ರ ಜೊತೆಗೆ ಮಾತಾಡಿ ಮುಗಿಸ್ಕೊಡುವ. ಹಾಗೆ ನೋಡಿ ಸರ್, ಚೆನ್ನಾಗೈತೆ. ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.